I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do, so instinctive and so passionate.
ಪ್ರಿಯ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಗ್ರಾಮೀಣ ಭಾಗದ ವಿಶೇಷತೆ, ಅಲ್ಲಿನ ಅಭಿವೃದ್ಧಿ ಕಾರ್ಯ, ಅಲ್ಲಿನ ಜನತೆಯ ಬದುಕು, ಸಾಕಷ್ಟು ವಿಚಾರಗಳೊಂದಿಗೆ ಇವತ್ತು ಗ್ರಾಮೀಣ ಭಾಗದ ಒಂದು ಗ್ರಾಮ ಪಂಚಾಯತಿ ಸ್ಥಳೀಯ ಸರ್ಕಾರಕ್ಕೆ ನಾವು ಭೇಟಿ ಕೊಡ್ತಾ ಇದ್ದೀವಿ. ಅದೀಗ ನಾವೇನಂದ್ರೆ ಗೋಕಾಕ್ ತಾಲೂಕಿನ ಗೋಸ್ವಾಳ ಗ್ರಾಮ ಪಂಚಾಯತಿ, ಇದು ಬೆಳಗಾವಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಒಂದು ಗೋಸ್ವಾಳ ಗ್ರಾಮ ಪಂಚಾಯತಿ. ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾವಿದ್ದೀವಿ. ನಮ್ಮ ಜೊತೆಗೆ ಈ ಗೋಸ್ವಾಳ ಗ್ರಾಮ ಪಂಚಾಯತಿ ಅಧ್ಯಕ್ಷರಿದ್ದಾರೆ. ಈ ಅಧ್ಯಕ್ಷರ ಪರಿಚಯ ನಾನು ಮಾಡ್ಕೊಡೋದಲ್ಲ, ಅಧ್ಯಕ್ಷರ ಕಡೆಯಿಂದನೇ ಅವರ ಪರಿಚಯನ ನಾನು ನಿಮಗೋಸ್ಕರ ಮಾಡಿಸ್ಕೊಡ್ತೀನಿ. ಬನ್ನಿ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್ ತಮಗೆ.
ಸರ್ ನಮಸ್ಕಾರ.
ಅಧ್ಯಕ್ಷರೇ, ನಾನು ಮಾಡ್ಕೊಡ್ತಕ್ಕಂಥ ಪರಿಚಯ ಅಲ್ಲ, ನಿಮ್ಮ ಸ್ವಂತ ಸ್ವಪರಿಚಯ ಹಾಗೂ ನಿಮ್ಮ ಗ್ರಾಮ ಪಂಚಾಯತಿಯ ಪರಿಚಯ ನಮ್ಮ ವೀಕ್ಷಕರಿಗಾಗಿ ತಿಳಿಸ್ಕೊಡಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಬಸವರಾಜ್ ವಿಠಲ್ ಸೌದತ್ತಿ ಅಂತೇಳಿ. ನಾನು ಎರಡನೇ ಬಾರಿ ಗ್ರಾಮ ಪಂಚಾಯತಿ ಎರಡನೇ ಅವಧಿಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ.
ಎರಡನೇ ಬಾರಿ ಅಧ್ಯಕ್ಷರಾಗಿದ್ರಿ?
ಅಲ್ಲ ಸರ್, ಎರಡನೇ ಅವಧಿಗೆ.
ಎರಡನೇ ಅವಧಿಗೆ
ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇನೆ ಸರ್.
ಸೊ ಮೊದಲು ನೀವು ಗ್ರಾಮ ಪಂಚಾಯತಿ ಚುನಾವಣೆ ಸ್ಪರ್ಧೆ ಮಾಡಬೇಕು ಅಂತಕ್ಕಂಥ ಆಸಕ್ತಿಗೆ ಹೇಗ್ ಬಂತು?
ಹಾಂ ಸರ್.
ಯಾರಾದ್ರೂ ಪ್ರೇರಣೆನ, ಹೇಗೆ, ಏನ್ ಕೆಲಸಕ್ಕೆ ಇಷ್ಟಪಡ್ತೀರಾ?
ಸರ್, ಮೊದಲೇ ಹೇಳ್ಬೇಕಂತಂದ್ರೆ ನಮ್ಮ ತಂದೆ ತಾಯಿಗಳು ಕೂಡ ಒಂದು 2-3 ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಗ್ರಾಮೀಣ ಮಟ್ಟದಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ ಸರ್. ಅವರ ಪ್ರೇರಣೆಯಿಂದ ಮತ್ತೆ ಯುವಕರು, ನಮ್ಮ ಸ್ನೇಹಿತರು ಅವರೆಲ್ಲ ಕೂಡ್ಕೊಂಡು ಇಲ್ಲ ನೀವು ಗ್ರಾಮ ಪಂಚಾಯತಿ ಒಂದು ಎಲೆಕ್ಷನ್ ಸ್ಪರ್ಧೆ ಮಾಡ್ಬೇಕಂತ ಕೇಳ್ಕೊಂಡಾಗ ನಾನು ಕೂಡ ಸ್ಪರ್ಧೆ ಮಾಡಿದ್ದೇನೆ ಸರ್.
ಈಗ ಸ್ಪರ್ಧೆ ಮಾಡಬೇಕು ಅಂತಂದ್ರೆ ಜನರ ಕೂಡ ಬೇಡಿಕೆನೂ ಕೂಡ ಇತ್ತು.
ಹೌದು ಸರ್.
ಸೊ ಆ ಸಮಯದಲ್ಲಿ ತಮ್ಮ ಕಣ್ಣು ಎದುರಿಗೆ ಕಂಡಂತ ಒಂದು ಸಮಸ್ಯೆಗಳು ಕೂಡ ಇರಬಹುದಲ್ವಾ? ಸವಾಲುಗಳು, ಈ ರೀತಿ ಕೆಲಸಗಳನ್ನ ಮಾಡ್ಬೇಕು ನಾನು ಅಧ್ಯಕ್ಷನಾದ್ಮೇಲೆ, ಸದಸ್ಯನಾದ್ಮೇಲೆ ಅಂತಕ್ಕಂಥದ್ದು, ಆ ಒಂದು ವಿಚಾರಗಳನ್ನ ಏನ್ ತಿಳಿಸ್ತೀರಾ ಇಲ್ಲಿ?
ಹಾಂ ಸರ್, ಮೊದಲನೇದಾಗಿ ನಾವು ಏನು ಅಂತಂದ್ರೆ ಗುರಿ ಇಟ್ಕೊಂಡಿದ್ರೆ ಸರ್, ಶಿಕ್ಷಣಕ್ಕೆ ಮತ್ತು ಆರೋಗ್ಯಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು ಮತ್ತು ಗ್ರಾಮೀಣ ಜನರು ಬಹಳಷ್ಟು ಜನ ಮುಗ್ಧರಿರೋದ್ರಿಂದ ಅವರಿಗೆ ನಾವು ಒಂದು ಸೇವೆಯನ್ನು ಸಲ್ಲಿಸಬೇಕು ಅಂತಕ್ಕಂಥ ಗುರಿ ಇಟ್ಕೊಂಡು ನಾವು ಸೇವೆಯನ್ನು ಆರಂಭ ಮಾಡಿದ್ದೇವೆ ಸರ್.
ಕೊಡ್ತಕ್ಕಂಥ ಸೇವೆಯ ಅನುಭವಗಳು ಜೊತೆಗೆ ಕೊಟ್ಟಂತ ಕೊಡುಗೆಗಳ ಬಗ್ಗೆ ತಾವೇನು ಹೇಳಕ್ ಇಷ್ಟಪಡ್ತೀರಾ?
ಸರ್, ನಾವು ಶಿಕ್ಷಣಕ್ಕೆ ಈಗ ಹೆಚ್ಚಿನ ಒತ್ತನ್ನು ಕೊಟ್ಟಿದ್ದೇವೆ ಸರ್. ಮತ್ತು ನಮ್ಮ NRG ಒಳಗೆ ಸಾಕಷ್ಟು ಕೆಲಸ ಮಾಡಿದ್ದೇವೆ ಸರ್. ಸ್ಕೂಲ್ ಎಲ್ಲ ಸ್ಕೂಲ್ಸ್ ಮೂರು ಅಂದ್ರೆ ಗೋಸಬಾಳ ಇರ್ಬೋದು, ಬಗರ್ನಾಳ್ ಇರ್ಬೋದು ಮತ್ತು ಬೆಲ್ಕುಂದಿ ಗ್ರಾಮಗಳು, ಮೂರು ಗ್ರಾಮಗಳಿಗೆ ಸರ್ ಅಲ್ಲಿ ಶಾಲಾ ಮಕ್ಕಳಿಗೆ ಆಟದ ಮೈದಾನ ಇರ್ಬೋದು, ಕಂಪೌಂಡ್ಸ್ ಇರ್ಬೋದು ಮತ್ತು ಶೌಚಾಲಯಗಳನ್ನ ನಿರ್ಮಿಸಿಕೊಟ್ಟಿದ್ದೇವೆ ಸರ್. ಮತ್ತು ಪ್ರಾರ್ಥನಾ ಸ್ಥಳಕ್ಕೆ ಮತ್ತು ಮೇನ್ ಗೇಟ್ದಿಂದ ಮಕ್ಕಳಿಗೆ ಏನು ಪೇವರ್ಸ್ ಎಲ್ಲವನ್ನು ನಾವು ನಮ್ಮ NRGಲಿ ನಾವು ಮಾಡಿಕೊಟ್ಟಿದ್ದೇವೆ ಸರ್.
ಸರ್, ಈಗ ಆ ಮಕ್ಕಳಿಗೋಸ್ಕರ ಇವತ್ತು ಶಿಕ್ಷಣ ಕೂಡ ಬಹಳ ಆದ್ಯತೆ ಕೊಡ್ತಾ ಇದೆ.
ಹೌದು.
ಸೊ ಒಂದು ನನ್ನ ಕ್ರಾಸ್ ಕ್ವಶನ್ ಏನಂತಂದ್ರೆ, ಇವತ್ತು ಶಿಕ್ಷಣಕ್ಕೆ ಏನಕ್ಕೋಸ್ಕರ ಮಹತ್ವ ಕೊಡಬೇಕು, ಮಹತ್ವ ಕೊಟ್ಟಾಗ ಏನಾಗುತ್ತೆ, ಯಾವ ರೀತಿ ಗ್ರಾಮ ಆಗಿರ್ಬೋದು, ಜನರ ಬದುಕಾಗಿರ್ಬೋದು ರೂಪಿಸ್ಕೊಳ್ಬಹುದು?
ಅಲ್ಲ ಸರ್, ಏನಂತಂದ್ರೆ ನಮಗೆ ಗ್ರಾಮೀಣ ಮಕ್ಕಳು ಸಹಿತ ಎತ್ತರದ ಮಟ್ಟಕ್ಕೆ ಬೆಳಿಬೇಕು ಮತ್ತು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸ್ಕೊಳ್ಬೇಕು ಅಂತಕ್ಕಂಥ ಕಾರಣದಿಂದ ನಾವು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೊಡ್ತಾ ಇದ್ದೀವಿ ಸರ್. ಯಾಕಂತಂದ್ರೆ ಈಗ ಸಿಟಿ ಲೆವೆಲ್ ಮಕ್ಕಳು ಅಷ್ಟ ಹೆಚ್ಚಿನ ಶಿಕ್ಷಣ ಪಡೆದು ಅವ್ರು ದೊಡ್ಡ ದೊಡ್ಡ ಹುದ್ದೆಗಳನ್ನ ಅಲಂಕರಿಸ್ತಾ ಇದ್ದಾರೆ ಸರ್. ಅದಕ್ಕೆ ನಮ್ಮ ಗ್ರಾಮೀಣ ಮಟ್ಟದ ಮಕ್ಕಳು ಸಹಿತ ಶಿಕ್ಷಣವನ್ನು ಪಡ್ಕೊಂಡು ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಂಡು ನಮ್ಮ ಗ್ರಾಮ ಮತ್ತು ನಮ್ಮ ಗ್ರಾಮ ಪಂಚಾಯತಿಯ ಹೆಸರನ್ನ ರಾಜ್ಯ ಮಟ್ಟದಲ್ಲಿ ತರಲಿ ಅನ್ನೋತಕ್ಕಂಥ ಉದ್ದೇಶ ಇಟ್ಕೊಂಡು ನಾವು ಮಾಡಿದ್ದೇವೆ ಸರ್.
ಸರ್, ಈ ತಮ್ಮ ಉದ್ದೇಶನೂ ಒಳ್ಳೇದೇ, ತಾವು ಮಾಡ್ತಕ್ಕಂಥ ಕೆಲಸನೂ ಕೂಡ ಬಹಳ ಉತ್ತಮ. ಆದ್ರೆ ಒಂದು ಪ್ರಶ್ನೆ ಏನ್ ಬರುತ್ತೆ ಅಂತಂದ್ರೆ, ಕೆಲವೊಂದಿಷ್ಟು ಗ್ರಾಮ ಪಂಚಾಯತಿಗಳಲ್ಲಿ ಶಿಕ್ಷಣಕ್ಕೆ ನಾವು ಯಾವ ಅನುದಾನಗಳಲ್ಲಿ ಬಳಸ್ಕೊಂಡು ಕೆಲಸ ಮಾಡಬೇಕು ಅನ್ನೋ ಒಂದು ಗೊಂದಲನೂ ಕೂಡ ಇರುತ್ತೆ.
ಹಾಂ
ತಾವು ಅದಕ್ಕೆ ಯಾವ ರೀತಿ ವಿವರಣೆ ಕೊಡಬಹುದು?
ಸರ್, NRG ಒಳಗೂ ನಾವು ಮಾಡಿದ್ದೀವಿ ಸರ್.
ಹ್ಮ್
15 ಹಣಕಾಸದೊಳಗೆ ಅದಕ್ಕೆ ಸ್ಕೂಲ್ಗಳಿಗೆ ಇಟ್ಕೊಂಡು ಸರ್ ಲ್ಯಾಪ್ಟಾಪ್ ಆಗಿರ್ಬೋದು, ಪ್ರಿಂಟರ್ಸ್ ಆಲ್ರೆಡಿ ಕೊಟ್ಟಿದ್ದೇವೆ ಸರ್.
ಹ್ಮ್
ನೀವು ಲ್ಯಾಪ್ಟಾಪ್ ಆಗಿರ್ಬೋದು, ಪ್ರಿಂಟರ್ ಮತ್ತು ಪ್ರೊಜೆಕ್ಟರ್ ಈ ಮಕ್ಕಳಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ಇವನ್ನೆಲ್ಲಕ್ಕೆ ನಾವು ಕೊಟ್ಟಿದ್ದೇವೆ ಸರ್.
ಹ್ಮ್ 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 ಹ್ಮ್
ಈಗಾಗಲೇ ಕೊಟ್ಟಿದ್ದೇವೆ ಸರ್. ಇನ್ನು ಮುಂದೆ ಕೊಡ್ಬೇಕಂತೇಳಿ ವಿಚಾರ ಇಟ್ಕೊಂಡಿದ್ದೇವೆ ಸರ್.
ಹ್ಮ್ ಮೇಲೆ ಕೈಗೆ ಸಿಗ್ತಕ್ಕಂಥ ನಾಯಕರು ಇವತ್ತು ಗ್ರಾಮ ಪಂಚಾಯತಿ ಸದಸ್ಯರು.
ಹೌದು ಸರ್.
ಸದಸ್ಯರು ಅಧ್ಯಕ್ಷರ ಒಂದು ಮೇರೆಗೆ ಏನಂತಂದ್ರೆ ನೇತೃತ್ವದಲ್ಲಿ ಇವತ್ತು ಪಂಚಾಯತಿ ನಡೆಯುತ್ತೆ.
ಹೌದು ಸರ್.
ಸದಸ್ಯರಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಜನತೆಯೊಂದಿಗೆ ಯಾವ ರೀತಿ ಕೆಲಸಗಳನ್ನ ಮಾಡಿದಾಗ ಅಭಿವೃದ್ಧಿಗಳನ್ನ ಕಾಣಬಹುದು, ಏನ್ ಅನ್ಸುತ್ತೆ ಈ ಒಂದು ಅಭಿವೃದ್ಧಿ ಮಾದರಿ ಕೆಲಸಗಳನ್ನ ಮಾಡೋದಕ್ಕೆ ಹೇಗೆಲ್ಲ ಉದಾಹರಣೆಗಳನ್ನ ತಾವು ಕೊಡ್ಬೋದು?
ಅಂದ್ರೆ ಸರ್, ಈಗ ಜನರದ್ದು ಏನಾರು ಒಂದು ಕಷ್ಟ ಆಯ್ತಂದ್ರೆ ನಾವು ಇಮಿಡಿಯೇಟ್ ಆಗಿ ಎಲ್ಲರೂ ಹೋಗಿ ಸ್ಪಂದನೆ ಮಾಡ್ತೇವೆ ಸರ್. ಏನು ಸಣ್ಣ ಸಮಸ್ಯೆ ಇರಲಿ, ದೊಡ್ಡ ಸಮಸ್ಯೆ ಇರಲಿ, ಇದು ಸಮಸ್ಯೆ ಯಾವುದೇ ಇದ್ರು ಸರ್ ಅದನ್ನು ನಾವು ದೊಡ್ಡದು ಅಂತೇಳಿ ತಿಳ್ಕೊಂಡು ನಾವು ಆ ಸಮಸ್ಯೆಗೆ ಹೋಗಿ ಸ್ಪಂದನೆ ಮಾಡ್ತೇವೆ ಸರ್.
ಹ್ಮ್ ಹ್ಮ್
ನಾವಾಗಿರ್ಬೋದು ರೀ, ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ಬೋದು ರೀ, ನಂತರ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು ರೀ, ಎಲ್ಲರೂ ಸರ್, ನಮ್ಮ ಸಿಬ್ಬಂದಿಗಳಾಗಿರ್ಬೋದು ರೀ, ಯಾವುದೋ ಒಂದು ಸಣ್ಣ ಸಮಸ್ಯೆ ಇದ್ರೂ ಸಹಿತ ಇಮಿಡಿಯೇಟ್ ಆಗಿ ಹೋಗಿ ಅದನ್ನು ನಾವು ಪರಿಹಾರ ಹುಡ್ಕೊಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ ಸರ್.
ಹ್ಮ್ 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 ಸರ್, ಜನ ನಿಮ್ ಕಡೆ ಬರ್ತಾರೆ ಇವತ್ತು. ಸೊ ಬಂದಾಗ ಏನ್ ಸಮಸ್ಯೆಗಳನ್ನ ಇಟ್ಕೊಂಡ್ ಬರ್ತಾರೆ, ಏನ್ ಕೇಳ್ತಾರೆ, ಪ್ರತ್ಯೇಕವಾಗಿ ಏನ್ ಸೌಲಭ್ಯಗಳು ಬೇಕು ಅಂತ ಹೇಳಿ?
ಹೌದು ಸರ್. ಸರ್ ನೋಡ್ರಿ, ಆಲ್ಮೋಸ್ಟ್ ನಮ್ಮ ಕಡೆ ಇರೋದನ್ನ ಭಾಳಷ್ಟು ಜನ ರೈತರು ಇರೋದ್ರಿಂದ ಅವ್ರಿಗೆ ಬೇಕಾಗಿರ್ತದೆ ಜಾನುವಾರು ಸಡ್ಡು ಇರ್ಬೋದು ಸರ್, ಬಾವಿ ಇರ್ಬೋದು ಸರ್, ಮತ್ತು ಮೇಕೆ ಸಡ್ಡು ಅಂತ ಎಲ್ಲ ತೊಗೊಂಡು ಅರ್ಜಿ ತೊಗೊಂಡು ಬರ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಆದಷ್ಟು ಅವಕ್ಕೆ ಅವ್ರಿಗೆ ಏನಾಗಿತ್ತು ಸರ್, ನಾವೆಲ್ಲ 100ಕ್ಕೆ ಒಂದು 70% ಕ್ಲಿಯರ್ ಮಾಡಿ ಕೊಟ್ಟೇವೆ ಸರ್. ಈಗ ದನಗಳ ಸಡ್ಡು ಇರ್ಬೋದು ರೀ, ಮತ್ತು ಬಾವಿಗಳದು ಇವನ್ನೆಲ್ಲ ನಾವು ಕೆಲಸ ಮಾಡಿ ಕೊಟ್ಟೇವೆ ಸರ್.
ಹ್ಮ್ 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 ಹ್ಮ್
ಇನ್ನೂ ಮಾಡಬೇಕಾಗಿತ್ತು ಸರ್, ಇನ್ನು ಮುಂದಿನ ದಿನಮಾನ ಅವನು ಮಾಡ್ತೇವೆ
ಸರ್, ಅಧ್ಯಕ್ಷರಾಗಿ ತಮ್ಗೆ ಏನಾದ್ರು ಸವಾಲುಗಳು ಎದುರಾಗಿತ್ತ ಹೇಗೆ? ನಾನು ಅಧ್ಯಕ್ಷನಾದ್ಮೇಲೆ ಈ ರೀತಿ ಆಗ್ಲೇಬಾರ್ದಾಗಿತ್ತ ಅಂತಕ್ಕಂಥದ್ದು ಏನಾದ್ರು ಬೇಜಾರಾಗಿರ್ತಕ್ಕಂಥ ಸನ್ನಿವೇಶ, ಸೊ ಮಾಡತಕ್ಕಂತ ಕೃಷಿ, ಇದ್ರ ಬಗ್ಗೆ ತಾವೇನ್ ಮಾತಾಡ್ತೀರಿ?
ಇಲ್ಲ ಸರ್, ಆ ರೀತಿ ಏನಿಲ್ಲ ಸರ್. ಎಲ್ಲ ನಾವು ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು ಇರ್ಬೋದು ರೀ, ಅಭಿವೃದ್ಧಿ ಅಧಿಕಾರಿಗಳು ಎಲ್ಲರೂ ನಾವು ಒಂದೇ ಕುಟುಂಬದ ರೀತಿ ನಾವು ಇಲ್ಲಿ ಇರೋದ್ರಿಂದ ನಮ್ಗೆ ಆ ರೀತಿ ಯಾವುದೇ ಸಮಸ್ಯೆ ಅನ್ಸಿಲ್ಲ ಸರ್. ಎಲ್ಲರೂ ಸಹಕಾರ ಕೊಡ್ತಾರೆ ಸರ್. ಸರಿಯಾದ ಸಮಯಕ್ಕೆ ಬಂದು ಯಾವುದೋ ಸಮಸ್ಯೆ ಇದ್ರು ಸರ್ ಎಲ್ಲರೂ ಕೂಡಿಕೊಂಡು ಮೆಂಬರ್ಸ್ ಇರ್ಬೋದು ರೀ, ನಾವು ಇರ್ಬೋದು, ನಮ್ಮ ಸಿಬ್ಬಂದಿಗಳು ಇರ್ಬೋದು ಸರ್, ಎಲ್ಲರೂ ಕೂಡ್ಕೊಂಡು ಸಮಸ್ಯೆಗೆ ಒಂದು ಪರಿಹಾರ ಕಂಡುಕೊಳ್ಳಂದ್ರೆ ಆ ರೀತಿ ನಮ್ಗೆ ಯಾವಾಗ ಅನ್ಸಿಲ್ಲ ಸರ್.
ಸರ್, ಇವತ್ತು ಒಂದು ಪಂಚಾಯತಿ ನಿರ್ವಹಣೆ ಮಾಡಬೇಕಾದ್ರೆ ಆ ಅಧ್ಯಕ್ಷರ ಪಾತ್ರನೂ ಕೂಡ ಬಹಳ ಮುಖ್ಯ. ಅದರೊಂದಿಗೆ ಸಿಬ್ಬಂದಿ ಸಹಕಾರ, ಸದಸ್ಯರ ಸಹಕಾರ, ಜನ ಸಹಕಾರ ಯಾವ ರೀತಿ ಇರಬೇಕು ನಿಮ್ ಪ್ರಕಾರ?
ಅಂದ್ರೆ ಸರ್, ಅಧ್ಯಕ್ಷರಿಗೆ ಒಬ್ಬರೇ ಅಂತೂ ಎಲ್ಲ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ ಸರ್. ಅದಕ್ಕೆ ಸದಸ್ಯರು ನಮಗೆ ಸಹಕಾರ ಕೊಡ್ಬೇಕಾಗ್ತದೆ. ಯಾಕಂದ್ರೆ ಏನಾಗ್ತದೆ ಸರ್, ಒಂದು ಸಣ್ಣ ಪುಟ್ಟ ಸಮಸ್ಯೆ ಅಲ್ಲೇ ಆ ವಾರ್ಡದೊಳಗೆ ಸಮಸ್ಯೆ ಬಂತಂದ್ರೆ ಅವರು ಸದಸ್ಯರು ಅಲ್ಲೇ ಕ್ಲಿಯರ್ ಮಾಡುವಂತ ಪ್ರಯತ್ನ ಮಾಡಿದ್ರೆ ಒಂದು ದೊಡ್ಡ ಸಮಸ್ಯೆ ಆಗೋದಿಲ್ಲ ಸರ್. ಅದಕ್ಕೆ ಸಿಬ್ಬಂದಿಗಳು ಕೂಡ ಬಹಳಷ್ಟು ಸಹಕಾರ ಕೊಡ್ತಾರೆ ಸರ್. ಅವರು ಸಹಕಾರ ಕೊಟ್ಟಂದ್ರೆ ಏನೋ ಒಂದು ಸಣ್ಣ ಪುಟ್ಟ ಸಮಸ್ಯೆ ಇದ್ರು ಆಗ ಬೇಗನೆ ಕ್ಲಿಯರ್ ಆಗುವಂತ ಒಂದು ಚಾನ್ಸಸ್ ಇರುತ್ತೆ ಸರ್.
ಸೊ ಅಭಿವೃದ್ಧಿ ಅಧಿಕಾರಿ PDO ಅವ್ರ ಬಗ್ಗೆ ನಮ್ಮ ಮಾತಂದ್ರೆ ಏನು?
ಏನು ಸರ್, ಅವು ಒಳ್ಳೆ ಅಧಿಕಾರಿಗಳು ಅದಾರ ಸರ್. ಕೆಲಸ ಚಲೋ ಚಲೋ ಕೆಲಸ ಮಾಡ್ತಾರೆ ಸರ್. ನಮ್ಮ ಅವರು ಏಕಪಕ್ಷೀಯ ನಿರ್ಧಾರ ಅಂತೂ ಯಾವಾಗ ತಗೊಳಂಗಿಲ್ಲ ಸರ್. ಎಲ್ಲ ನಮ್ಮ ಜೊತೆ ಚರ್ಚೆ ಮಾಡಿ, ಸಿಬ್ಬಂದಿಗಳ ಜೊತೆ ಚರ್ಚೆ ಮಾಡಿ, ಮುಂದೆ ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಮತ್ತು ಗ್ರಾಮದೊಳಗೆ ಹಿರಿಯರನ್ನು ವಿಶ್ವಾಸಕ್ಕೆ ತಗೊಂಡು, ಜನರನ್ನು ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡ್ತಾರೆ ಸರ್.
ಕೆಲಸಗಳನ್ನ ಮಾಡ್ತಾ ಇದ್ರು ಕೂಡ ಸಾಕಷ್ಟು ಸಮಸ್ಯೆಗಳು ಎದುರಾಗ್ತದೆ ಗ್ರಾಮಕ್ಕೆ. ರಸ್ತೆ ಆಗಿರ್ಬೋದು, ರೈತರ ವಿಚಾರಗಳಾಗಿರ್ಬೋದು, ಇನ್ನು ವಿದ್ಯುತ್ ಸಂಪರ್ಕ ಆಗಿರ್ಬೋದು, ದೊಡ್ಡ ನೀರಿನ ಸಮಸ್ಯೆಗಳಾಗಿರ್ಬೋದು. ಈ ರೀತಿ ಸಮಸ್ಯೆಗಳಂತಂದ್ರೆ ಏನು ನಿಮ್ಮ ಭಾಗದಲ್ಲಿ? ಸೊ ಇದನ್ನ ಸರ್ಕಾರಕ್ಕೆ ಯಾವ ರೀತಿ ಮನದಟ್ಟಣೆ ತಾವು ಮಾಡ್ಕೊಡ್ಬೋದು?
ಇಲ್ಲ ಸರ್, ನೀರಿನ ಸಮಸ್ಯೆ ಅಂತಂತಂದ್ರೆ ಈಗ ಏನಾಗಿದೆ, ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಾಲಚಂದ್ರ ಜಾರಕಿಹೊಳಿ ಅವರು ಸರ್, ಮೊದಲು ಇದೆಲ್ಲ ಸರ್ ಗುಡ್ಡಗಾಡ ಪ್ರದೇಶ ಇತ್ತು ಸರ್. ಇಲ್ಲಿ ಏನು ಒಂದು ಬೆಳೆ ಹಾಕಿದ್ರು ಸಹಿತ ಸರ್, ಹಾಕಿದ ಬೀಜ ಸಹಿತ ಬರ್ತಿರಕ್ಕಿಲ್ಲ ಸರ್. ಆದ್ರ ಅವರು ಬಹಳಷ್ಟು ಸಾಕಷ್ಟು ಪ್ರಯತ್ನ ಮಾಡಿ ಸರ್, ನಮ್ಮ ಕಲ್ಮಡ್ಡಿ ಯಾತ್ ನೀರಾವರಿ ಅಂತೇಳಿ ಸರ್, ಈ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರತಕ್ಕಂಥ ಗೋಸಬಾಳ್, ಬಗರ್ನಾಳ್, ಬೆಲ್ಲಿಕುಂದಿ, ಕೌಜಲಗಿ ಇದೆಲ್ಲ ಏರಿಯಾಕ್ಕೆ ರೈತರಿಗೆ ನೀರು ಹಾಯಿಸೋ ಸಲುವಾಗಿ ಸರ್ ಕಲ್ಮಡ್ಡಿ ಯಾತ್ ನೀರಾವರಿ ಒಂದು ಯೋಜನೆ ಮಾಡಿ ಸರ್, ರೈತರಿಗೆ ಇವತ್ತೆಲ್ಲ ಯಾರು ತೊಂದರೆಗೆ ಒಳಗಾಗಬಾರ್ದು. ನೀರಿನ ಸಮಸ್ಯೆ ಅಂತೂ ಏನಿಲ್ಲ ಸರ್. ಕುಡಿಯುವ ನೀರಿಗೆ ಈಗ ಜಲಜೀವನ ಮಿಷನ್ ಇದ್ರೊಳಗೆ ಸರ್, ಈ ಜಲೋತ್ಸವ ಅಂತೇಳಿ ಏನು ನಮ್ಮ ಪ್ರಧಾನಮಂತ್ರಿ ಅವರು ಇದನ್ನ ಮಾಡಿದಾರಲ್ಲ ಸರ್, ಇದ್ರೊಳಗೆ ಪ್ರತಿ ಮನೆಗಳಿಗೆ ನೀರಿನ ನಳ ಸಂಪರ್ಕ ಮಾಡುವಂತ ವ್ಯವಸ್ಥೆ ಮಾಡಲಾಗಿದೆ ಸರ್. ಇನ್ನು ಕೆಲವೊಂದು ಇದ್ರ ಗ್ರಾಮದೊಳಗೆ ಸ್ಟಾರ್ಟ್ ಆಗಿದೆ ಸರ್, ಒಂದೊಂದ್ ಕಡೆ ಮುಗಿದಿದೆ ಸರ್.
ಓಕೆ, ಇಷ್ಟೆಲ್ಲ ಮಾಡಿರ್ತಕ್ಕಂಥ ತಾವು ಇನ್ನು ಮುಂದೆ ಸಾಕಷ್ಟು ಕೆಲಸಗಳು ಮಾಡ್ಬೇಕು ನಾನು ಅಂತಕ್ಕಂಥ ಕನಸುಗಳು ಏನಿದೆ ತಮ್ಗೆ? ಯಾವ ರೀತಿ ಅಭಿವೃದ್ಧಿ ಮಾಡ್ಬೇಕು ಇನ್ನೂ ಕೂಡ ಸಾಕಷ್ಟು ಕೆಲಸಗಳಂತಂದ್ರೆ ಏನಿದೆ ತಮ್ಮ ದಯ ಉದ್ದೇಶಗಳು ಏನು ಮುಂದಿನ ದಿನಗಳಲ್ಲಿ?
ಅಂದ್ರೆ ಸರ್, ಇನ್ನೂ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಡಬೇಕಾಗಿದೆ ಸರ್. ನಮ್ಮ ಗ್ರಾಮೀಣ ಮಕ್ಕಳು ಹೆಚ್ಚಿನ ವಿದ್ಯಾಭ್ಯಾಸ ಮಾಡಿಕೊಂಡು ಸರ್ ಎತ್ತರ ಮಟ್ಟಕ್ಕೆ ಬೆಳಿಬೇಕು. ನಮ್ಮ ಗ್ರಾಮ ಮತ್ತು ನಮ್ಮ ಗ್ರಾಮ ಪಂಚಾಯತಿ ಮತ್ತು ನಮ್ಮ ಹಳ್ಳಿಗಳಲ್ಲಿ ಇರ್ತಕ್ಕಂಥ ಒಂದು ಏನಿದು ಬಡತನ ಅಂತಕ್ಕಂಥದ್ದು ಇದು ನಿರ್ಮೂಲನೆ ಆಗಬೇಕು. ಇನ್ನೂ ಎತ್ತರಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಮತ್ತು ನಮ್ಮ ಗ್ರಾಮೀಣ ಮಕ್ಕಳು ಬೆಳಿಬೇಕಂತಕ್ಕಂಥ ಉದ್ದೇಶ ಇಟ್ಟುಕೊಂಡು ಶಿಕ್ಷಣಕ್ಕೆ ಮತ್ತು ಆರೋಗ್ಯಕ್ಕೆ ಮತ್ತು ರಸ್ತೆಗಳಿಗೆ ನಾವು ಹೆಚ್ಚಿನ ಒತ್ತು ಕೊಡಬೇಕು ಮತ್ತು ಇನ್ನೂ ಗ್ರಾಮವನ್ನು ಹೆಚ್ಚಿನ ಮಟ್ಟದಲ್ಲಿ ಸುಧಾರಣೆ ಮಾಡ್ಬೇಕಂತೇಳಿ ನಾವು ಕನಸಿಟ್ಕೊಂಡಿದ್ದೇವೆ ಸರ್.
ಹೀಗೆ ಸರ್, ತುಂಬಾ ವಿಚಾರಗಳನ್ನ ಮಾತಾಡ್ತೀವಿ. ಇನ್ನು ವಿದ್ಯಾರ್ಥಿಗಳಿಗೆ ನಿಮ್ಮ ಕಿವಿ ಮಾತಂದ್ರೆ ಏನು ಹೇಳಕ್ ಇಷ್ಟಪಡ್ತೀರಾ?
ಅಂದ್ರೆ ಸರ್, ಯಾಕಂತಂದ್ರೆ ಈಗ ಸಣ್ಣ ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗುತ್ತೆ ಅಂತ ಹೇಳ್ತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತಾ, ಸಣ್ಣ ವಯಸ್ಸಿನಲ್ಲಿ ವಿದ್ಯಾರ್ಥಿಗಳು ಗುರುಗಳು ಹೇಳಿದ ಮಾತನ್ನು ಪಾಲಿಸಿಕೊಂಡು ತಮ್ಮ ಏನು ದುಶ್ಚಟಗಳಿದ್ರೆ ಅವನು ಬದಿಗೊತ್ತಿ ಗುರುಗಳ ಒಂದು ಅಣತಿಯಲ್ಲಿ ತಾವು ಮುಂದೆ ಸಾಗಿದ್ದೇ ಆದಲ್ಲಿ ನಮ್ಮ ಗ್ರಾಮಕ್ಕೆ ಮತ್ತು ನಮ್ಮ ಗ್ರಾಮ ಪಂಚಾಯತಿಗೆ ಮತ್ತು ತಮ್ಮ ತಂದೆ ತಾಯಿಗಳಿಗೆ ಒಳ್ಳೆಯ ಹೆಸರನ್ನು ತರುವಂಥ ನಿಟ್ಟಿನಲ್ಲಿ ತಾವೆಲ್ಲರೂ ಕೆಲಸ ಮಾಡಬೇಕು. ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಯಾವುದೇ ರೀತಿಯ ಸಹಾಯ ಸಹಕಾರವನ್ನು ನಾವು ಕೊಡಲು ಸದಾ ಸಿದ್ಧರಾಗಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಎಲ್ಲ ವಿದ್ಯಾರ್ಥಿಗಳಿಗೆ, ನನ್ನ ಸ್ನೇಹಿತರಿಗೆ ಹೇಳಕ್ ಬಯಸ್ತೇನೆ ಸರ್.
ಸರ್, ತುಂಬಾ ಧನ್ಯವಾದಗಳು. ಸಾಕಷ್ಟು ವಿಚಾರಗಳನ್ನ ನಮ್ಮ ಜೊತೆಗೆ ಸಂದರ್ಶನದಲ್ಲಿ ಹಂಚ್ಕೊಂಡ್ರಿ, ಸಮಯ ಅವಕಾಶವನ್ನು ಕೊಟ್ಟಿದ್ರಿ, ತುಂಬಾ ಧನ್ಯವಾದಗಳು. ನಮ್ಮ ಮಾಧ್ಯಮ, ನಮ್ಮ ಚಳವಳಿ ಚಿಂತನೆ ಪತ್ರಿಕೆ ಹಾಗೂ ಸುಗಂಧ ಟಿವಿಗೆ ನಿಮ್ಮ ಸಲಹೆ ಸಹಕಾರ ಏನ್ ಫೀಡ್ಬ್ಯಾಕ್ ಕೊಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ತಾವು ಈ ಸಂದರ್ಶನ ಮುಕ್ತಾಯಗೊಳಿಸಬಹುದು.
ಇಲ್ಲ ಸರ್, ನಿಮ್ಮಂಥ ಪತ್ರಿಕೆಯವರು ಮೇಲಿನ ಮೇಲೆ ಇದನ್ನ ಮಾಡೋದ್ರಿಂದ ಗ್ರಾಮೀಣ ಮಟ್ಟದಲ್ಲಿ ಒಂದು ನಮ್ಮಂಥವ್ರಿಗೆ ಒಂದು ಸ್ಫೂರ್ತಿ ಸಿಕ್ಕಂಗೆ ಆಗ್ತದೆ ಸರ್. ಯಾಕಂದ್ರೆ ಏನಾಗ್ತೈತೆ, ದೊಡ್ಡ ದೊಡ್ಡವರು ಇದು ಮಾಡೋದ್ರಿಂದ ನಮ್ಮಂಥವ್ರ ವ್ಯಕ್ತಿಗಳು ಅಂದ್ರೆ ಒಳ್ಳೆಯ ವ್ಯಕ್ತಿಗಳು ಬೆಳೆಯೋದಕ್ಕೆ ಸಹಕಾರ ಕೊಟ್ಟಂಗೆ ಆಗ್ತದೆ. ಅದಕ್ಕೆ ನಿಮ್ಮ ಪತ್ರಿಕೆ ಇನ್ನೂ ಎತ್ತರಕ್ಕೆ ಬೆಳೀಲಿ, ಬೆಳೆಸುವಂಥ ಎಲ್ಲ ಶಕ್ತಿಯನ್ನ ಭಗವಂತ ತಮ್ಮೆಲ್ಲರಿಗೂ ತಮ್ಮ ಸಿಬ್ಬಂದಿಗೆ ಎಲ್ಲರಿಗೂ ನೀಡಲಿ ಅಂತೇಳಿ ಆ ಭಗವಂತನಲ್ಲಿ ನಾನು ಆಶಿಸಿ ತಮ್ಮ ಪತ್ರಿಕೆಗೆ ಶುಭ ಕೋರ್ತೀನಿ ಸರ್.
ಓಕೆ ಸರ್, ತುಂಬಾ ಧನ್ಯವಾದಗಳು ಸರ್. ತಮಗೆ ಮತ್ತೆ.
ನಮಸ್ಕಾರ.